ಮೊದಲಿಗೆ ಹಾಲನ್ನ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸಿದ್ದೀನಿ. ಈಗ ಶುಂಠಿ, 2 ಏಲಕ್ಕಿ ಮತ್ತು ಮೆಣಸು ಒಂದು 5-6 ತೊಗೊಂಡು ಇದಕ್ಕೆ ಬೆಲ್ಲ ಹಾಕಬೇಕಾಗುತ್ತೆ. ಬೆಲ್ಲ ಹಾಕಿದ್ರೆ ಚೆನ್ನಾಗಿರುತ್ತೆ. ಮತ್ತು ಮೆಣಸು, ಏಲಕ್ಕಿ ಮತ್ತು ಶುಂಠಿನ ಕುಟ್ಕೊಂಡು ಹಾಲು ಬಿಸಿ ಆಗ್ತಾ ಇರುತ್ತಲ್ವ, ಅದಕ್ಕೆ ಹಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಇದು ರೆಡಿ ಆಗುತ್ತೆ. ಈಗ ಬೆಲ್ಲನ ಲೋಟದಲ್ಲಿ ಹಾಕ್ಕೊಂಡಿದ್ದೀನಿ. ಅದು ಹಾಲಿಗೆ ಹಾಕಿದ್ರೆ ಒಡೆದೋಗುತ್ತೆ, ಹಾಗಾಗಿ ಅದು ಮತ್ತು ಹಾಲನ್ನ ಅದು ಶುಂಠಿ ಎಲ್ಲ ಹಾಕಿರೋದ್ರಿಂದ ಅದನ್ನು ಸೋದಿಸ್ಕೊಂಡ್ರೆ ನಮ್ಮ ಅರಿಶಿಣದ ತಲೆನೋವಿಗೆ ತುಂಬಾ ಯೂಸ್ ಆಗುತ್ತೆ. ಇದು ತಲೆನೋವು ಬಂದಾಗ ಚೆನ್ನಾಗಿರುತ್ತೆ ಕುಡಿದ್ರೆ. ಬೆಲ್ಲ ಹಾಕಿರೋದ್ರಿಂದ ಇದನ್ನು ಒಂದು ಸ್ಪೂನಾಗೆ ಮಿಕ್ಸ್ ಮಾಡಿದ್ರೆ ರೆಡಿ ಆಗುತ್ತೆ.